ಮೊದಲನೇದಾಗಿ 2.5 ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ.
ಗುರು, ತುಂಬಾ ರಶ್ ಗುರು, ತುಂಬಾ ರಶ್ ಆಗ್ಬಿಟ್ಟಿದೆ. ಮಾಲ್ ನೋಡಂಗೈತಿ
ಎಲ್ಲ ಸೇಫ್ ಆಗಿರಿ ಪ್ಲೀಸ್. ಪುಷ್ ಮಾಡಬೇಡಿ, ಒಬ್ರಿಗೊಬ್ರು ಪುಷ್ ಮಾಡಬೇಡಿ.
ಗುರು. ತಳಗಡೆ ಬರ್ತಾರಂತ ಅದಕ್ಕೆ ಹೋಗ್ತಾ ಇದೀವಿ. ಗಾಡಿ ಪಾರ್ಕಿಂಗ್. ಬನ್ನಿ ಹೋಗೋಣ. ಲಿಫ್ಟ್ ಇಲ್ಲಿದೆ ನೋಡಿ ಗುರು. ತುಂಬಾ ರಶ್ ಆಗುಂತ ಗುರು, ಬರ್ಬೇಕು ನೋಡು ಗುರು.
ಅಲ್ಲ, ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಸಿನಿಮಾನ ಯಾವ ಲೆವೆಲ್ಗೆ ಹಿಟ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಬಿಟ್ರಿ. Thank you, thank you very much. Cinema ಸಖತ್ತಾಗಿದೆ. ಯಾರ್ಯಾರು ನೋಡಿಲ್ಲ ಅವ್ರು ಇಲ್ಲೇ ಇದೆ, ಜಿಟಿ ಮಾಲಲ್ಲಿ ಪಕ್ಕದಲ್ಲೂ ಇದೆ, ಮಿಸ್ ಮಾಡ್ಕೊಳ್ದಿರ ನೋಡಿ. ಸಿನಿಮಾ ಸಖತ್ತಾಗಿದೆ. ಮೇಡಮ್ನವರೇ, ನನ್ನನ್ನ.
ನಲ್ಲಿ ನಿಮ್ಮ ಮುಂದೆ ಬರೋದಕ್ಕೆ ಸಜ್ಜಾಗಿದ್ದಾರೆ ಈಗ ನಮ್ಮ ಜೂನಿಯರ್ ಕಿಚ್ಚ ಸಂಚಿತ್ ಸಂಜೀವ್ ಅವರನ್ನ.
ಎಲ್ಲ ಹೇಗಿದ್ದೀರಿ?
ಒಂದ್ ನಿಮಿಷ, ಹಿಂದೆ ಹಿಂದೆ, ಪ್ಲೀಸ್ ಪ್ಲೀಸ್, ಸೌಂಡ್ ಕಟ್ ಆಗುತ್ತೆ, ಪ್ಲೀಸ್ ಪ್ಲೀಸ್.
ಇಲ್ಲಿ ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ ಇಲ್ಲಿ.
ಕನ್ನಡಕ್ಕೆ ಇಷ್ಟದ ಧ್ವನಿ ಇರೋದು. ಇದು ನಿಮಗೆ ಸೌಂಡ್ ಸರ್, ಕನ್ನಡ ಸೌಂಡ್. ಬಂದಿರೋಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ thanks ಹೇಳ್ತಾ, ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿಂತ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ. ದಯವಿಟ್ಟು ಯಾರು ತಳ್ಳಬೇಡಿ, ಓ ಅನ್ಬೇಡಿ. ಒಂದು ಕೆಲಸ ಮಾಡಿದ್ರೆ ನೋ ಅಂದ್ರೆ ನೋ ಇದ್ರೆ ಏ ಅಂತ ಹೇಳಿ. ಓಕೆ. ನಮ್ಮ ನಿರ್ದೇಶಕರಿಗೆ Vijay, thank you sir, thank you giving for this, thank you for giving Max to me. ಇಲ್ಲಿ ಸರ್, ಮೊದಲನೇದಾಗಿ 2.5 ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದ್ದೀನಿ. ವಿಜಯ್, ನಿಮ್ಮೂರಲ್ಲ ಆದ್ರೂ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನ ಉಳಿಸ್ಕೊಂಡಿದ್ದೀನಿ. ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ. Thank you so much, because ಇಷ್ಟೇ ದಿನಗಳು ನನಗಿದ್ದಿದ್ದು PR ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ, ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all, I love you all, thank you so much, thank you, really thank you. ಎರಡನೇದಾಗಿ, ಲೇಟಾಗಿ ಬಂದ್ರು ನನ್ನ ಸಿನಿಮಾನ ಹೆಗಲ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸೋದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. GT ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಲ್ಲಿ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish all my team over here, wonderful people, I wish you all the best from now on. Samyukta, Sukrutha sir, Vijay, ನಿಮ್ಗೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ thank you ಆಗ್ಬೇಕು ಅವ್ರಿಗೆ. Love you, thank you.
Okay, ನಿರ್ದೇಶಕರನ್ನ ವಿಜಯ್ ಸರ್ ಅವರನ್ನ, ಕಾರ್ತಿಕ್ ಸರ್, ಯೋಗಿ ಸರ್, ಇಡೀ ಸಿನಿಮಾ ತಂಡದವರು, ಸುಕೃತ ದಯವಿಟ್ಟು ಬನ್ನಿ, ಸಂಯುಕ್ತ ಅವರು, ಸಾರಾ ಗೋವಿಂದ್ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ. ಇಡೀ team, Vijay sir please, Nagarjun, Sujith, Abhijit ದಯವಿಟ್ಟು ಎಲ್ಲರೂ ವೇದಿಕೆಗೆ ಬನ್ನಿ. ಅನನ್ಯ ಪ್ಲೀಸ್.
ಸಾರಿ, ನಾನು ಹೇಳಕ್ ಮರ್ತ್ಬಿಟ್ಟೆ. ಸಿನಿಮಾಗೆ ನಿರ್ಮಾಣ ಮಾಡಿದಂತ ದಾನು ಅವರಿಗೆ ನಾನು ಕಂಗ್ರಾಟ್ಸ್ ಹೇಳ್ತಾ, ಶ್ರೀರಾಮ್ ಅವರೇ thank you sir, ನೀವಿಲ್ಲ ಸಿನಿಮಾ ಆಗ್ತಾ ಇರಲಿಲ್ಲ. ನನ್ನ ಸ್ನೇಹಿತನಾದಂತ ಚಕ್ರವರ್ತಿ ಎಲ್ಲೇ ಇದ್ರು thank you sir, ತುಂಬಾ ಸಪೋರ್ಟ್ ಮಾಡಿದ್ರ. Big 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 thanks to Rockline Venkatesh ಅವರೇ, you made this happen. Once more ಎಲ್ಲರಿಗೂ ಲವ್ you. ಮ್ಯಾಕ್ಸಿಗೋಸ್ಕರ ಒಂದ್ಸತಿ ಮ್ಯಾಕ್ಸಿಮಮ್ ಸೌಂಡ್ ಬರಲಿ. Thank you.
Sir ಹೇಳಿದ್ದು ಮ್ಯಾಕ್ಸಿಮಮ್ ಸೌಂಡ್ ಬರ್ಲಿ ಅಂತ. ಸೊ ಈಗ ನಮ್ಮ ಬಾದ್ಶಾ ಕಿಚ್ಚ ಅವ್ರಿಗೊಂದ್ಸಲ ಮ್ಯಾಕ್ಸಿಮಮ್ ಸೌಂಡ್ ಮ್ಯಾಕ್ಸ್.
ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನೆಟ್ಗಿದ್ರೆ ಹಂಗೆ ಸೈಡು ಜಾರೋ, ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋ ಯಾರೋ, ವಾರ್ನಿಂಗ್ ವಾರೆಂಟ್ ಇಲ್ಲ ಬಂದ್ರೆ ಡೈರೆಕ್ಟ್ ವಾರು.
ಓಕೆ, ಸೊ ಫೈನಲಿ ನಿಮ್ಮೆಲ್ಲರಿಗೋಸ್ಕರ ನಮ್ಮೆಲ್ಲರ ನೆಚ್ಚಿನ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಅವರು ಬಂದು ಮಾತಾಡ್ತಿದ್ರು. ಅವರೆಲ್ಲರ ಪರವಾಗಿ, ಮತ್ತೊಮ್ಮೆ ಸುದೀಪ್ ಸರ್ ಪರವಾಗಿ, ಇಡೀ ಸಿನಿಮಾ ತಂಡದ ಪರವಾಗಿ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಮುಖ್ಯವಾಗಿ ನಮಗೆ ಈ ಒಂದು ಅವಕಾಶವನ್ನ ಕಲ್ಪಿಸಲು ಸೈನಿಂಗ್ ಆಫ್.
ಗುರು ಆಯ್ತು ಗುರು, ಅವರೆಲ್ಲ ಬರ್ತಿದ್ರು ನಮ್ಗೆ ಆಗ್ಲಿಲ್ಲ.
ಜೈ ಹಿಂದ್.
ಮಸ್ತ್ ಇದೆ ನೋಡಿ, ಟಿವಿ ನೋಡ್ರಿ ಗುರು, ಹೆಂಗಿರ್ತಾರೆ ಇವ್ರು. ಹೋದ್ರ ಗುರು? ಆಯ್ತು, ಎಂಟ್ರಿ ಕೊಟ್ಟು ಹೋದ್ರು ಅವರು, ಸ್ವಲ್ಪ ಮಾತಾಡ್ಬಿಟ್ಟು.
GT mall full ಧೂಳು.
ಧೂಳು, GT mall ಧೂಳು. GT mall full ಕದರಾಗಿದ್ರು ಜನ, ತುಂಬಾ ರಶ್ ಇತ್ತು. ಹಂಗ ಹಿಂಗ ಮಾಡ್ಕೊಂಡ್ ಬಂದ್ವಿ. ನೋಡಿ, ಈ ತರ ಇದಾರೆ ಜನ. ಅಲ್ಲಿದೆ ನೋಡಿ, ಹೋಗ್ತಾ ಇದೀವಿ, ಆಚೆ ಕಡೆ ಹೋಗ್ತಾ ಇದೀವಿ. ಹೋಗೋಣ ಬನ್ನಿ. GT mall ನೋಡಿ ಗುರು, ಫುಲ್ ಧೂಳು ನೋಡಿ. ಜನ ಹೆಂಗ್ ಬರ್ತಾ ಇದಾರೆ ಹೊರಗಡೆ. ಬಾಸ್ ಬಂದ್ ಎಂಟ್ರಿ ಕೊಟ್ಟು ಹೋದ್ರು. ಒಂದ್ 5 ನಿಮಿಷ, 5 ನಿಮಿಷನೂ ಬಂದಿಲ್ಲ ಗುರು. ಹಿಡ್ಕೊ, 5 ನಿಮಿಷನೂ ಬಂದಿಲ್ಲ. ಆ ರೀತಿ ಬಂದ್ಬಿಟ್ಟು ಅಷ್ಟು ಜನ ನೋಡು. ಪೊಲೀಸು ಎಲ್ಲರೂ ಬಂದು ಸೇಫ್ಟಿ ಮಾಡ್ಬಿಟ್ಟು ಕರ್ಕೊಂಡು ಹೋದ್ರು ಅವ್ರನ್ನ.
ಅಷ್ಟೇ.
ನಡಿ ಹೋಗೋಣ. ಓಕೆ ಗುರು, ಓಕೆ, ಬಾಯ್, ಗುಡ್ ನೈಟ್. ಚೆನ್ನಾಗಿ ಮಾತಾಡಿದ್ರು ಅವರು, ಬೆಸ್ಟ್ ಮಾತಾಡಿದ್ರು. ಕರೆಕ್ಟಾಗಿ ಟೈಮ್ ಎಷ್ಟು ಆತಂದ್ರೆ ಈಗ ಟೈಮ್ ಎಷ್ಟಾತು?
ಇದೇ ತರ ಒಳ್ಳೆ ಒಳ್ಳೆ ಕಂಟೆಂಟ್ ನ ವಿಡಿಯೋಗಳು ಬೇಕು ಅಂದ್ರೆ Ram dk channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ ಅವರು.
ಇವತ್ತಿಗೆ ಫುಲ್ GT mall full ಧೂಳು, ಕಿಚ್ಚ ಸುದೀಪ್ ಎಂಟ್ರಿಗೆ.
ಎಲ್ಲಿ ನೋಡಿಲ್ಲ ಹೆಂಗಿದೆ. ಸರಿ ಗುರು, ಸಿಗೋಣ. ಓಕೆ, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋ ಸಿಗೋಣ ಗುರು.